Hi all, welcome back to my channel. ಇದು ಗುರುವಾರದ ಬ್ಲಾಗ್ ಆಗಿರುತ್ತೆ. ಬೆಳಗ್ಗೆ ಏಳು ಗಂಟೆ ಆಗಿದೆ ಈಗ. ನಾನೀಗ ಕ್ಲೀನಿಂಗ್ ಕೆಲಸ ಎಲ್ಲ ಮಾಡ್ತಾಯಿದ್ದೀನಿ ಅಡುಗೆ ಮನೆಯದು. ನಿನ್ನೆ ಏನಾಯಿತು ಅಂದರೆ, ನಿನ್ನೆ ಸ್ವಲ್ಪ ಯಾಕೋ ತಲೆನೋವು ಜಾಸ್ತಿ ಆಗಿದ್ದರಿಂದ ನನಗೆ ನೈಟು ಕ್ಲೀನ್ ಮಾಡಿ ಮಲ್ಗೋಕ್ಕೆ ಆಗಲಿಲ್ಲ, ಹಾಗೆ ಮಲ್ಕೊಂಬಿಟ್ಟೆ. ಊಟ ಸಹ ಮಾಡಲಿಲ್ಲ, ಅಷ್ಟು ತಲೆನೋವಿತ್ತು ನನಗೆ. ಹಾಗಾಗಿ ನಾನು ಏನು ಕ್ಲೀನ್ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಊರಿಂದ ಬಂದಾಗಿಂದ ಅಂತೂ ಸ್ವಲ್ಪ ಯಾಕೋ ಹೆಲ್ತ್ ಅಪ್ಸೆಟ್ ಆಗಿದೆ ನನಗೆ. ಅದೇನಂತ ಗೊತ್ತಿಲ್ಲ, ನೀರು ಚೇಂಜ್ ಆಗಿರೋದ್ರಿಂದ ಏನೋ ಹೆಲ್ತ್ ಅಪ್ಸೆಟ್ ಆಗಿದೆ. ಹಾಗಾಗಿ ನನಗೆ ವರ್ಕ್ ಪ್ರೆಷರ್ ಜಾಸ್ತಿ ಆಗಿದೆ. ಮಗನ ಸ್ಕೂಲ್ ಮಗನಿಗೆ ಸ್ಕೂಲಿಗೆ ಕಳಿಸ್ಬಿಟ್ಟು ಎಲ್ಲ ಕೆಲಸ ಮಾಡ್ಕೋಬೇಕಲ್ಲ ನನ್ನ ಮನೇಲಿ, ಹಾಗಾಗಿ ಹೆವಿ ಆಗಿದೆ ನನಗೆ ವರ್ಕ್.
ನೋಡಿ, ತಂದು ಒಂದು ವಾರಕ್ಕೆ ಇವತ್ತು ಫಿಟ್ ಮಾಡ್ತಾರೆ ಇವರು. ಹೇಳಿ ಹೇಳಿ ಸಾಕಾಗಿ ಇವತ್ತು ಫಿಟ್ ಮಾಡ್ತಾರೆ. ಇವತ್ತಾದರೂ ಗುರುವಾರ ಕಾಲ ಕೂಡ ಬಂತಲ್ಲ, ಅಷ್ಟೇ ಸಾಕು ಇವ್ರಿಗೆ.
ಸಾಕ
ಅಲ್ಲಿ ಬೆಂಗಳೂರಲ್ಲಿ ತೋರಿಸಿ ಫಿಟ್ ಮಾಡಿದ್ದು ಮತ್ತೆ ತೋರಿಸ್ಲಿ.
ಸಾಕಷ್ಟ ಐತೆ.
ಹಾಂ, ಸಾಕು ಬಿಡ್ರಿ.
ಎಲ್ಲಿ ಇಡ್ಬೇಕು?
ಹ್ಞೂ,
ಎಲ್ಲಿ ಇಡ್ಬೇಕು?
ಆನ್ ಮಾಡ್ರಿ ನೋಡೋಣ. ನೋಡಿ, ನಮ್ಮ ಮನೆಯವ್ರಿಗೆ ಹುಚ್ಚೆದ್ಬಿಟ್ಟೈತೆ ಆಸೆ ಧಾರಾವಾಹಿ ನೋಡೋಕ್ಕೆ. ಬೆಳ್ ಬೆಳಗ್ಗೆನೆ ಹಾಕೊಂಡು ಕುತ್ಕೊಂಡ್ಬಿಡ್ತಾರೆ. ಮಾಡೋಕ್ಕೇನು ಕೆಲಸ ಇರಲ್ವಲ್ಲ, ಸೊ ಧಾರಾವಾಹಿ ನೋಡೋದು ಇವಾಗ ಕೆಲಸ.
ಎಲ್ಲಿ ಇಡ್ಬೇಕ?
ಇಲ್ಲೇ ಇಡ್ರಿ ನೋಡೋಣ. ಅಲ್ಲ, ಇವತ್ತಾದರೂ ಫಿಟ್ ಮಾಡ್ಬೇಕಂತ ಮನ್ಸು ಬಂತಲ್ಲ, ಸಾಕು, ಗ್ರೇಟ್.
ಮತ್ತೇನು ಮಾಡ್ತೀನಿ?
ಏ ಪರವಾಗಿಲ್ಲ ಬಿಡು, ಎಲ್ಲರ ಮನೆಯಲ್ಲ ಆಸ್ತಿ ಅದೇ.
ನಿನ್ನ ನಿನ್ನ ಮಕ್ಕಳನ್ನತ್ತೆ ಕದ್ದದು ಮಮ್ಮಿ.
ನಮ್ಮ ಮನೇಲಿ ಕರೆಂಟ್ ಇಲ್ಲ ಅಂತ ಅಂದರೆ ಪವರ್ ಬ್ಯಾಂಕ್ ಕನೆಕ್ಟ್ ಮಾಡಿಬಿಟ್ಟು ಈ ಥರ ಆನ್ ಮಾಡ್ಕೊಳ್ಳಿ, ಇಟ್ಕೊಳ್ಳಿ. ಇದು ಒಳ್ಳೆ ಐಡಿಯಾನೇ.
ನಾನು ಮಾಡ್ತೀನಿ ಕಡೆ.
ಮತ್ತೆಲ್ಲಿ ಮೊಬೈಲ್ ಹಾಕ್ಬೇಕು?
ಏ, ನೀನೇನಕ್ಕೆ ತಲೆ ಕಟ್ಕೊಂಡಿದ್ಯಾ ಪತ್ತು? ತಲೆ ಯಾಕೆ ಕಟ್ಕೊಂಡ್ಯಾ?
ತಲೆ ಕಡೆಗೆ ನಿಮ್ಮ ತಲೆನೋವಾ?
ನಾನು
ಯಾರಾದರೂ ಒಬ್ಬರು ತಲೆ ಕಟ್ಕೊಂಡಿದ್ದು ತೋರಿಸ್ಬಿಟ್ರೆ ಸಾಕು, ಇವಳು ಅದನ್ನೇ ಹಿಡ್ಕೊಂಡ್ಬಿಡ್ತಾಳೆ.
ಸಾಕು ಸಾಕು ಬಿಡು. ಸರಿ ಸರಿ ಹೇಳ್ತೀನಿ.
ಶ್ ಪತ್ತು,
ತಲೆ ಕಡೆಗೆ ನಿಮ್ಮ ಸಾಕು ಬಿಡೋದು.
ಇನ್ನು ನನ್ನ ಮಗ ಕೆಡಿಸಿಟ್ ಇನ್ನೊಂದು ವಾರ ಅನ್ನೋದ್ರಾಗ ಅದನ್ನು ಹಾಳು ಮಾಡಿ ಇಟ್ಬಿಡ್ತಾನೆ.
ಸರಿ,
ಎಲ್ಲಿಡ್ತೀರ?
ಇಲ್ಲಿ ತರೀರಿ.
ಅಡುಗೆ ಮನೇಲಿ. ನೋಡಿರಿ, ನಾನು ರೆಸಿಪಿ ಶೂಟ್ ಮಾಡಬೇಕು ಅಂತ ಹೇಳಿದ್ರೆ ಸ್ವಲ್ಪ ವಿಡಿಯೋ ಮಾಡಿಕೊಡು ಅಂದರೆ ಇವಾಗ ಈ ಯಾವ ಥರ ನಿಂಗೆ ತಂದು ಕೊಟ್ಟಿಲ್ವಾ ಮಾಡ್ಕೊ ಅಂತ. ಈ ಥರ ಸಪೋರ್ಟ್ ಇಲ್ದಿರ ಮಾಡಿದ್ರೆ ಹೆಂಗೆ ಹೆಂಗೆ ಹೇಳಿ? ನಿಮ್ಮನ್ನ ಕೇಳ್ತಾ ಇರೋದು.
ಚೆನ್ನಾಗೈತೆ ಚೆನ್ನಾಗೈತೆ,
ಏನು ಚೆನ್ನಾಗೈತಿ?
ಸೂಪರ್ ಆಗೈತೆ.
ಇಲ್ಲಿ ನನ್ನ ಮಗನ ಟಿಫನ್ಗೆ ಆಲೂ ರೈಸ್ ಮಾಡ್ತಾಯಿದ್ದೀನಿ. ಆಲೂ ರೈಸ್ ಮಾಡೋದಕ್ಕೆ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲೊಂದು ಬಾಣಲಿಗೆ ಒಂದು ಎರಡು ಸ್ಪೂನ್ ಕಡಲೆ ಬೀಜ, ಒಂದು ಸ್ಪೂನ್ ಜೀರಿಗೆ, ಹಾಗೆ ಒಂದು ಎರಡು ಎರಡು ಕಡ್ಡಿ ಕರಿಬೇವನ್ನ ಸ್ವಲ್ಪ ಕಡಿಮೆ ಉರಿಯಲ್ಲಿ ಫ್ರೈ ಮಾಡಿ ಇಟ್ಕೊಳ್ಳೋಣ. ಪೌಡ್ರು ಮಾಡ್ಕೋಬೇಕು, ಅದು ಡ್ರೈ ಪೌಡ್ರು. ಅದು ಆರಲಿ, ಅಷ್ಟರೊಳಗೆ ನಾವು ಆಲೂಗಡ್ಡೆನ ಹುರಿದಿಟ್ ಹುರಿದಿಟ್ಕೊಳ್ಳೋಣ. ಹುರಿದಿಟ್ಕೊಂಡು ಸ್ವಲ್ಪ ಹುರಿದಿಟ್ಕೊಂಡ್ರೆ ಸಾಕು, ಯಾಕಂದರೆ ಆಲೂಗಡ್ಡೆ ಬೇಗ ಬೇಯಲ್ಲ ಅಂತ ಅಷ್ಟೇ. ಇನ್ನು ಒಂದು ಬಾಣಲಿ ಕಾಯಕ್ಕೆ ಇಟ್ಕೊಂಡು ಅದಕ್ಕೆ ಒಂದು ಸ ಒಂದು ಸ್ಪೂನ್ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಇದ್ದರೆ ಹಾಕೋಬೋದು, ನಾನು ಉದ್ದಿನಬೇಳೆ ಹಾಕ್ಕೊಂಡಿಲ್ಲ, ಗೋಡಂಬಿ, ಆಮೇಲೆ ಒಂದು ಸಣ್ಣ ಸೈಜ್ ಈರುಳ್ಳಿ, ಎರಡು ಮೆಣಸಿನ್ಕಾಯಿ, ಸ್ವಲ್ಪ ಅರಿಶಿನ, ಗೋ ಮತ್ತು ಧನಿಯಾ ಪುಡಿ, ಗರಂ ಮಸಾಲ ಇಷ್ಟು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು, ಏಕೆಂದರೆ ಅನ್ನಕ್ಕೂ ಉಪ್ಪು ಹಾಕ್ಕೊಂಡಿರ್ತೀವಲ್ಲ, ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಹಾಕ್ಕೊಂಡು ಮತ್ತು ಅನ್ನ ಹಾಕ್ಕೊಂಡು ಆ ಪೌಡ್ರ್ ಏನು ಮಾಡಿ ಇಟ್ಕೊಂಡಿರ್ತೀವಲ್ಲ ಆ ಪೌಡ್ರು ಮತ್ತು ಆಲೂಗಡ್ಡೆ, ಸ್ವಲ್ಪ ನಿಂಬೆಹಣ್ಣು ಇಷ್ಟು ಹಾಕ್ಕೊಂಡು
Is ready,
Ready to eat,
ನೀಟಾಗಿ ಕಲಿಸ್ಬಿಟ್ಟು ಕೊಡಿ.
ready to serve.
ಎಷ್ಟು ಟೇಸ್ಟಿಯಾಗಿ ಬಂದಿರುತ್ತೆ ಅಂತಂದರೆ
ಮಕ್ಕಳಿಗೆ ಟಿಫನ್ ಬಾಕ್ಸ್ ಹಾಕಿ ಕೊಡಿ.
ಹತ್ತೇ ನಿಮಿಷದಲ್ಲಿ.
ಇನ್ನೊಂದು ಸತಿ ಮಾಡಿಕೊಡಿ ಮಾಡಿಕೊಡಿ ಅಂತಾರೆ, ಅಷ್ಟು ಟೇಸ್ಟಿಯಾಗಿ ಬಂದಿರುತ್ತೆ.
ಕಂಟೆಂಟ್ ಚೆನ್ನಾಗೈತಾ?
ಫುಲ್ ಡಾಬಾ ಸ್ಟೈಲು ಅಂತ ಹೇಳ್ತಾಯಿದ್ರು ನಮ್ಮ ಮನೆಯವರು.
ತಟ್ಟೆಗೆ ಹಾಕಿ ತೋರಿಸ್ತೀನಿ.
ಅಷ್ಟು ಟೇ ಹತ್ತೇ ಹತ್ತು ನಿಮಿಷದಲ್ಲಿ ತರಕಾರಿ ಇದ್ದಾಗ ಒಂದೇ ಒಂದು ಆಲೂಗಡ್ಡೆಯಿಂದ ಈ ಥರ ಮಾಡ್ಕೊಬೋದು.
ಏನೇ ಹೊಸ ಪ್ರಯೋಗ ಮಾಡಿದ್ರು ನಿಮ್ಗೆ ಗೊತ್ತಿದೆ, ನನ್ನ ಹಸ್ಬೆಂಡ್ ಮೇಲೆ ಪ್ರಯೋಗ. ಸೊ ಹೇಗೆ ತಿಂದು ನೋಡಿ.
ಮಕ್ಕಳು ಇಷ್ಟಪಡ್ತಾರೆ, ನೀವು ಯಾವಾಗ ಬೇಕಾದರೂ ಮಾಡ್ಕೊಂಡು ತಿನ್ಬೋದು.
ಆಲೂ, ಗೋಡಂಬಿ, ಈರುಳ್ಳಿ, ಕ್ಯಾಪ್ಸಿಕಮ್, ಮೆಣಸಿನ್ಕಾಯಿ
ಹ್ಞೂ ಹ್ಞೂ ತಿಂದು ಹೇಳಿ. ಇದಕ್ಕೆ ನೀವು ಕ್ಯಾಪ್ಸಿಕಮ್ ಹಾಕ್ಕೊಳ್ಳಿ, ಇನ್ನೂ ಸಖತ್ತಾಗಿರುತ್ತೆ. ಕರೆಕ್ಟಾಗಿದೆಯಾ?
ಎಲ್ಲ ಕರೆಕ್ಟ್ ಐತೆ. ಮಕ್ಕಳಿಗೆ ಕರೆಕ್ಟ್ ಐತೆ.
ಹಾಂ ಹಾಂ ನೋಡಿ, ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ.
ಇನ್ನು ನನ್ನ ಮಗನ್ನ ಸ್ಕೂಲಿಗೆ ಕಳಿಸಿ ಸ್ವಲ್ಪ ಕಸ ಗಿಸ ಎಲ್ಲ ಗುಡಿಸ್ಕೊಂಡು ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಳ್ಳೋಣ, ಗುರುವಾರ ಅಲ್ವಾ, ರಾಯರ ದಿನ ಅಂತ ಹೇಳಿ ರಾಯರ ಪೂಜೆ ಮಾಡ್ತೀವಿ. ಫೋಟೋ ಇದ್ಮೇಲೆ ನಾವು ನೀಟಾಗಿ ಕಟ್ಟುನಿಟ್ಟಾಗಿ ಫಾಲೋ ಮಾಡಬೇಕಲ್ವ, ಸೊ ಹಾಗಾಗಿ ಗುರುವಾರ ದಿವಸ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ವಿ. ಈ ಕಡೆ ನಮ್ಮ ಮನೆಯವ್ರಿಗೆ ಟಿಫನ್ ರೆಡಿ ಮಾಡಿಕೊಡ್ತಾಯಿದ್ದೆ ನಾನು. ಅದು ನನ್ನ ಮಗನಿಗಷ್ಟೇ ಮಾಡಿದ್ದೆ, ನಾನು ಜಾಸ್ತಿ ಮಾಡೋಕ್ಕೆ ಹೋಗಲ್ಲ. ನಮ್ಮ ಮನೆಯವ್ರು ತಿಂತಾರೆ, ಆ ಥರ ಏನಿಲ್ಲ, ಆದ್ರೂ ನಾನು ಅಷ್ಟಾಗಿ ಮಾಡೋಕ್ಕೆ ಹೋಗಲ್ಲ. ಇನ್ನು ಗುರುವಾರ ದಿವಸ ರಾಯರ ದಿನ ಅಂದರೆ ನಮಗೊಂಥರ ಪಾಸಿಟಿವ್ ಎನರ್ಜಿ ಅಂತಲೇ ಹೇಳ್ಬೋದು. ನಮಗೆ ಫಸ್ಟ್ ಟೈಮು ಮಠಕ್ಕೆ ಹೋಗೋದು ಅದು ತಲೇಲಿ ಇಂಟೆನ್ಷನೇ ಇರಲಿಲ್ಲ, ಅದು ಏನೋ ಅಂತಲೇ ನಮ್ಗೆ ಗೊತ್ತಾಗಲಿಲ್ಲ. ಯಾ ಹೋಗಿದ್ದೇ ಒಂದು ಆಕಸ್ಮಿಕವಾಗಿ ಹೋಗಿದ್ದೆ ಅಂತ ಅನ್ನಿಸ್ತಾ ಇದೆ ನಾನು. ಯಾಕಂತಂದರೆ ನನ್ನ ನಮ್ಮ ತಂಗಿ ಅವ್ರ ಫ್ರೆಂಡ್ ಜೊತೆಗೆ ಹೋಗಿದ್ಲು ಮಠಕ್ಕೆ. ಆವಾಗ ಅವಳು ಏನಂದ್ಲು, ವೀಡಿಯೋ ಕಾಲ್ ಮಾಡಿದ್ಲು ನನಗೆ ಸಾಯಂಕಾಲ, ನೋಡೆ ಮಠ ಹೇಗಿದೆ, ಚೆನ್ನಾಗಿದೆ ಮಂತ್ರಾಲಯ, ನೀನೊಂದು ಸತಿ ವಿಸಿಟ್ ಮಾಡು ಅಂತ ಅಂದ್ಲು. ಹಾಗಾಗಿ ತೋರಿಸ್ದಾಗ ನನಗೇನೋ ಆವತ್ತು ನೋಡಿದ್ದಷ್ಟೇ ನಾನು ಹೋಗಬೇಕು ಮಠಕ್ಕೆ ಅಂತ ಅಂದು ನಮ್ಮ ಮನೆಯವ್ರಿಗೆ ಅಂದೆ. ಹಂಗಂದಿದ್ದ ತಕ್ಷಣವೇ ಅವ್ರು ಒಂದು ತಿಂಗ್ಳದಲ್ಲಿ ಕರ್ಕೊಂಡು ಹೋಗಿ ಬಂದರು. ನನ್ನ ಕರ್ಕೊಂಡೋಗಿ ಬಂದಿದ್ದಷ್ಟೇ, ನಾನು ಅಲ್ಲಿ ಬೇಡ್ಕೊಂಬಂದಿದ್ದಕ್ಕೆ ಬೇಡ್ಕೊಂಬಂದಿದ್ದಷ್ಟೇ, ಅದೇನೋ ಗೊತ್ತಿಲ್ಲ ನನಗೆ ಹೆಣ್ಮಗು ತುಂಬ ಇಷ್ಟ ಅಂಥೇಳಿ ಬೇಡ್ಕೊಂಬಂದಿದ್ದೆ ಅಷ್ಟೇ. ನಾನು ಅದೇ ಮಂತು ನನಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯಿತು ನನ್ನ ಮಗಳಿಗೆ. ಹಾಗಾಗಿ ಅವತ್ತಿಂದ ನಾನು ರಾಯರನ್ನ ಎಷ್ಟು ನಂಬ್ತೀನಿ ಅಂತಂದರೆ ಅಷ್ಟು ನಂಬ್ತೀನಿ. ನಾನು ಯಾರನ್ನೂ ನಂಬೋದಿಲ್ಲ, ಅಷ್ಟು ನಂಬ್ತೀನಿ. ಈ ವಾರ ನಾನು ಅಂದ್ಕೊಂಡಿರ್ತೀನಿ, ಮುಂದಿನ ಗುರುವಾರ ಅಷ್ಟೊತ್ತಿಗೆ ರಾಯರು ಅದನ್ನು ನನ್ಗೆ ಕೊಟ್ಟೇ ಬಿಟ್ಟಿರ್ತಾರೆ. ನನ್ನ ನಾನು ಅಷ್ಟು ಅದು ಏನಂತ ಗೊತ್ತಿಲ್ಲ, ಎಲ್ಲರಿಗೂ ಈ ಅನುಭವ ಆಗಿದೆ ಅನಿಸುತ್ತೆ. ನಮ್ಮ ಮನೆಯವ್ರು ಏನೋ ಒಂದು ಸಂಕಲ್ಪ ಮಾಡಿಕೊಂಡು ಇಲ್ಲಿ ಮುಡುಪು ಕಟ್ಟಿಡ್ತಾ ಇದ್ದಾರೆ. ನೀವು ಒಂದು ಅರ್ಶಿನ ಬಟ್ಟೆನ, ಹೊಸ ಬಟ್ಟೆನೇ ಅರ್ಶಿನ ನೀರು ಮಾಡಿ, ಸಾರಿ ಅರ್ಶಿನ ಕಲಿಸ್ಬಿಟ್ಟು ಆ ಬಟ್ಟೆಗೆ ಲೇಪನ ಮಾಡಿ, ನೀವು ತುಳಸಿ ದಳ ಒಂದು ಸ್ವಲ್ಪ ಅರ್ಶಿನ ಕುಂಕುಮ ಅದಕ್ಕೆ ಹಚ್ಬಿಟ್ಟು ಇಪ್ಪತ್ತೊಂದು ಕಾಯಿನ್ ಇಟ್ಟು ನೀವು ನಿಮ್ಮ ಮನಸ್ಸಲ್ಲಿ ಏನು ಬೇಕು, ಏನು ಬೇಡ ಅಂದರೆ ಒಂದು ಸೈಟ್ ತೊಗೊಳ್ಳೋದೇ ಆಗಿರ್ಬೋದು, ಒಂದು ಫಿನಾನ್ಷಿಯಲಿ ಆಗಿರ್ಬೋದು, ಏನೋ ಒಂದು ಒಟ್ಟು ನಿಮ್ಗೆ ಏನು ಪ್ರಾಬ್ಲಮ್ ಇದೆ, ಏನು ಸಂಕಲ್ಪ ಮಾಡ್ಕೋಬೇಕೋ ಅದನ್ನು ರಾಯರ ಹತ್ರ ಬೇಡ್ಕೊಳ್ಳಿ. ರಾಯರೇ, ನಾನು ಒಂಬತ್ತು ದಿವಸ ಇದನ್ನು ಒಂಬತ್ತು ದಿವಸ ಮಾಡಬೇಕು, ಇಲ್ಲ ಒಬ್ಬೊಬ್ಬರು ಒಂಬತ್ತು ವಾರ ಮಾಡ್ತಾರೆ, ಗುರುವಾರ ಗುರುವಾರ ಒಂಬತ್ತು ದಿವಸ ಮಾಡ್ತಾಯಿದ್ದೀವಿ ನಾವು ಇಲ್ಲಿ. ಒಂಬತ್ತು ದಿವಸ ಸಂಕಲ್ಪ ಮಾಡಿಕೊಂಡು ಕಟ್ಟಿಡ್ಬೇಕು ಅದನ್ನು.
ಹಿಂಗೆ ಹಿಂಗೆ ಕೈ ಮುಗಿ, ಕೈ ಮುಗಿ, ಅಲ್ಲಿ ಕೈ ಮುಗಿ,
ಅದನ್ನು ಅಲ್ಲಿವರೆಗೂ ಬಿಚ್ಚಿಡೋಂಗಿಲ್ಲ. ಕಟ್ಟಿಟ್ಬಿಟ್ಟು ಒಂಬತ್ತನೇ ದಿನ ಶುಕ್ರವಾರ ಏನಿರುತ್ತಲ್ಲ, ಶುಕ್ರವಾರ ದಿವಸ ಸಾಯಂಕಾಲ ಪೂಜೆ ಮಾಡಿ ನೀವು ಅದನ್ನು ಕಾಯಿನ್ಸ್ ಏನಿರುತ್ತಲ್ಲ ಅದನ್ನು ಹೋಗಿ ನೀವು ನಿಮ್ಮ ಮನೆ ಹತ್ರ ಮಠ ಇದ್ದರೆ ರಾಯರ ಮಠ ಅಲ್ಲಾದರೂ ಹಾಕ್ಬೋದು, ಇಲ್ಲ ಯಾವ್ದಾರು ದೇವಸ್ಥಾನದಲ್ಲಿ ಹುಂಡಿಗಾದರೂ ಹಾಕ್ಬೋದು, ಇಲ್ಲ ಯಾರಾದರೂ ಬಡವರು ಅವರು ಇವರು ಇದ್ದರೆ ಅವ್ರಿಗಾದ್ರೂ ಕೊಡ್ಬೋದು.
ಕೈ ಮುಗಿದಾ ಹಿಂಗೆ ಕಾಪಾಡಪ್ಪ ಇಲ್ಲಿ. ಅದು ಕೈ ಮುಗಿನಿ ಹೇಳ್ತೇನೆ ಮಾಮಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಏನು ತೊ ಇದು ಇಲ್ಲ, ಆ ಥರನೂ ಮಾಡ್ಬೋದು. ಇಲ್ಲ ನೀವು ದೇವ್ರ ಮನೇಲಿ ಹುಂಡಿ ಇಟ್ಟು ಹಿಂಗೇನಾದರೂ ನಾವು ಸಂಕಲ್ಪ ಮಾಡ್ಕೊಂಡಿದ್ದು ಆಗತ್ತೆ ಅಂತ ಅಂದರೆ ಮಠಕ್ಕೆ ನೀವೇನಾದರೂ ಮಂತ್ರಾಲಯಕ್ಕೆ ಮಠಕ್ಕೆ ಹೋದಾಗ ಅಲ್ಲಿ ಕೂಡ ನೀವು ಹಾಕ್ಬೋದು, ಅದೇನು ತೊಂದರೆ ಇಲ್ಲ. ಏನು ಗೊತ್ತಾ, ಜಗತ್ತಿನಲ್ಲಿ ನಾವು ಯಾರನ್ನ ನಂಬ್ತೀವೋ ಬಿಡ್ತೀವೋ ದೇವ್ರನ್ನ ಕಣ್ಣು ಮುಚ್ಕೊಂಡು ನಂಬೋದು. ದೇವ್ರನ್ನ, ತಂದೆ ತಾಯಿನ, ಇವರಿಬ್ಬರನ್ನ ನಂಬಿದ್ರೆ ನಮ್ಮ ಜೀವನದಲ್ಲಿ ಮೋಸ ಆಗೋದಾಗಲಿ, ಏನೇ ಕೆಟ್ಟ ದಾರಿ ಹಿಡಿಯೋದಾಗಲಿ ನಾವು ಯಾವತ್ತೂ ಮಾಡೋದಿಲ್ಲ. ಯಾಕಂತಂದರೆ ಅವ್ರನ್ನ ನಾವು ಕಣ್ಣು ಮುಚ್ಕೊಂಡು ಕಣ್ಣಿಗೆ ಕಾಣೋ ದೇವರು ಅಂತ ನಾವು ನಮ್ಮ ತಂದೆ ತಾಯಿನ ಕಣ್ಣಿಗೆ ಕಾಣೋ ದೇವರು, ದೇವ್ರು ಎಲ್ಲ ಕಡೆ ಇರಲ್ಲ ಅಂತ ತಂದೆ ತಾಯಿನ ಸೃಷ್ಟಿ ಮಾಡಿದಾನಂತೆ. ಹಾಗಾಗಿ ತಂದೆ ತಾಯಿನ ನಾವು ಎಷ್ಟು ಗೌರವಿಸ್ತೀವೋ, ಎಷ್ಟು ನಂಬ್ತೀವೋ ದೇವ್ರು ನಮ್ಮ ಜೊತೆ ಅಷ್ಟಿರ್ತಾನೆ. ಅದೇನೋ ಗೊತ್ತಿಲ್ಲ ನನಗೆ, ಮಠಕ್ಕೆ ಹೋದರೆ ಸಾಕು ಒಂಥರ ಎಮೋಷ್ನಲಿ ಆಗೋಗ್ಬಿಡ್ತೀನಿ ನಾನು. ದೇವರು ನನ್ನ ಜೊತೆ ಇದ್ದಾನೆ, ಎಲ್ಲ ಕಷ್ಟದಲ್ಲಿ ನನ್ನ ಜೊತೆ ಇದ್ದಾನೆ ಅನ್ನೋದು ನನ್ನದೊಂದು ಭಾವನೆ. ಈಗಾದರೂ ಅಷ್ಟೇ, ನಾನೇನೋ ಒಂದು ಅಂದ್ಕೊಂಡಿರ್ತೀನಿ ಮನಸ್ಸಲ್ಲಿ, ಅದು ನಾನು ಬಾಯಿ ಬಿಟ್ಟು ನಮ್ಮ ಮನೆಯವ್ರ ಹತ್ರನೂ ಹೇಳಿರಲ್ಲ, ನಮ್ಮ ಅಪ್ಪ ಅಮ್ಮನ ಹತ್ರ ಹೇಳಿರಲ್ಲ. ಆವತ್ತಿನ ದಿನ ಆಗಲಿ ಇಲ್ಲ ಮಾರನೇ ದಿವಸ ಆಗಲಿ ನಮ್ಮ ಮನೆಯವ್ರು ಅದನ್ನು ಕೊಡಿಸೇ ಬಿಟ್ಟಿರ್ತಾರೆ ನನಗೆ. ಈ ಥರ ಮಾಡೋಣ, ಈ ಥರ ಇಲ್ಲ ಅಂತ ಹೇಳ್ತಾರೆ ನನ್ನ ಎದುರಿಗೆ. ಆವಾಗ ನನಗೇನೋ ಒಂಥರ ಖುಷಿ. ನಾನು ಮನಸ್ಸಲ್ಲಿ ಅಂದ್ಕೊಂಡಿದ್ದು ಇವ್ರಿಗೆ ಹೆಂಗೆ ಗೊತ್ತಾಯಿತು.
ನೀವು ಇನ್ನೊಂದು ನೋಡಿರ್ಬೋದು, ನಾನು ಬೆಂಗಳೂರಿಂದ ಬರಬೇಕಾದ್ರೆ ಒಂದು ಹಾಕೊಂಡು ಬಂದಿದ್ದೆ, ಚೆನ್ನಾಗಿತ್ತು ಅದು. ದೂರ ಟ್ರಾವೆಲ್ ಮಾಡ್ಬೇಕಾದ್ರೆ ಫುಲ್ ಕಂಫರ್ಟಬಲ್ ಆಗಿರುತ್ತೆ. ಅಂದರೆ ಫ್ರೀ ಫ್ರೀಯಾಗಿ ಚೆನ್ನಾಗಿರುತ್ತೆ ಹಾಕ್ಕೊಂಡು ಬರೋಕ್ಕೆ. ಆಮೇಲೆ ಎಲ್ಲಾದರೂ ಟ್ರಿಪ್ ಗಿಪ್ಗೆ ಹೋದರೆ ನಾಳೆ ಸಮ್ಮರ್ಗೆ ಎಲ್ಲ ಚೆನ್ನಾಗಿರುತ್ತೆ ಈ ಥರದ್ದು. ನೋಡಿ, ಇದು ಫುಲ್ಲು ಇದು ತ್ರೀ ಫೋರ್ತ್ ಇದೆ. ನೀವು ಬೇಕಾದರೆ ಪ್ಯಾಂಟ್ ಹಾಕೋಬೋದು, ಇಲ್ಲ ತ್ರೀ ಫೋರ್ತ್ ಹಾಕೊಳ್ಳೋರು ಇದ್ದರೆ ಹಾಕೋಬೋದು, ಚೆನ್ನಾಗಿರುತ್ತೆ. ಇದ್ರ ಮೇಲೆ ಪುಲೋವರ್ ಹಾಕ್ಕೊಂಡ್ರೆ ಇನ್ನೂ ಮಸ್ತಾಗಿರುತ್ತೆ. ಇದು ಪ್ರೈಸ್ ಬಂದು ನಾನು ಎಷ್ಟು ಮುನ್ನೂರ ಹದಿನೇಳು ರೂಪಾಯಿನೋ ಕೊಟ್ಟಿದ್ದು. ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ಚೆನ್ನಾಗಿದೆ. ಇದ್ರ ಲಿಂಕ್ ಬೇಕಾದ್ರೆ ನಾನು ಹಾಕ್ತೇನೆ ಡಿಸ್ಕ್ರಿಪ್ಷನಲ್ಲಿ, ಬೇಕಾದ್ರೆ ತೊಗೊಳ್ಳಿ.